ಸಮಾಜ ವಿಜ್ಞಾನ ಹತ್ತನೇ ತರಗತಿ ಸ್ವಾತಂತ್ರ್ಯ ಹೋರಾಟ ಮಂದಗಾಮಿಗಳು. ಎಂ ಜಿ ರಾನಡೆ, ಸುರೇಂದ್ರನಾಥ ಬ್ಯಾನರ್ಜಿ, ದಾದಾಬಾಯಿ ನವರೋಜಿ, ಗೋಪಾಲಕೃಷ್ಣ ಗೋಖಲೆ ಇವರು ಮಂದಗಾಮಿಗಳ ನಾಯಕರುಗಳಾಗಿದ್ದರು. ಇವರು ಸಮಸ್ಯೆಗಳ ಬಗ್ಗೆ ಚರ್ಚೆಗಳನ್ನು ನಡೆಸಿ ಸರ್ಕಾರಕ್ಕೆ ಮನವಿಗಳನ್ನು ಚಲಿಸ ಸಲ್ಲಿಸುತ್ತಿದ್ದರು. ಮಂದಗಾಮಿಗಳ ನಾಯಕರುಗಳು ಸಮಸ್ಯೆಗಳ ಬಗ್ಗೆ ಚರ್ಚೆಯನ್ನು ನಡೆಸಿಬಿಟ್ಟು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾರೆ. ಯಾಕೆ ಅಂದರೆ ಆಗ ಇದ್ದ ಒಂದು ಸರ್ಕಾರ ಬ್ರಿಟಿಷ್ ಸರ್ಕಾರ ಆಗಿತ್ತು. ಅದರಿಂದ ದೇಶದ ಕೈಗಾರಿಕೆಗಳ ಅಭಿವೃದ್ಧಿ, ಸೈನಿಕರ ವೆಚ್ಚ ಕಡಿಮೆ ಮಾಡುವುದು, ಉತ್ತಮ ಶಿಕ್ಷಣ ಕೊಡುವುದು, ಬಡತನ ಮುಂತಾದವುಗಳ ಬಗ್ಗೆ ಅಧ್ಯಯನ ಮಾಡಿ ಸರ್ಕಾರಕ್ಕೆ ಮುಂದೆ ತಮ್ಮ ಬೇಡಿಕೆಗಳನ್ನು ಇಟ್ಟರು. ಬ್ರಿಟಿಷ್ ಸರ್ಕಾರದ ಮುಂದೆ ಮಂದಗಾಮಿಗಳು ಉತ್ತ ಭಾರತೀಯರಿಗೆ ಉತ್ತಮ ಶಿಕ್ಷಣ ನೀಡುವುದು, ಬಡತನದ ಬಗ್ಗೆ ಮತ್ತು ದೇಶದ ಕೈಗಾರಿಕೆ ಅಭಿವೃದ್ಧಿಗಳ ಬಗ್ಗೆ ತಮ್ಮ ಬೇಡಿಕೆಗಳು ಏನೇನಿದೆ ಅದನ್ನು ಸರ್ಕಾರ ಬ್ರಿಟಿಷ್ ಸರ್ಕಾರದ ಮುಂದೆ ಇಡ್ತಾರೆ. ಮಂದಗಾಮಿಗಳು ಜನರಿಗೆ ರಾಜಕೀಯ ಶಿಕ್ಷಣವನ್ನು ನೀಡಲು ಸಹ ಅವರು ಪ್ರಯತ್ನಿಸ್ತ ಪ್ರಯತ್ನಿಸಿದರು. ಭಾರತೀಯರಿಗೆ ಯಾವುದೇ ರೀತಿಯ ರಾಜಕೀಯ ಒಂದು ಶಿಕ್ಷಣ ಇರೋದಿಲ್ಲ, ರಾಜಕೀಯ ಹೇಗೆ ನಡೀತಾ ಇದೆ ಅಂತ. ಸೊ ಅದರಿಂದ ಮಂದಗಾಮಿಗಳು ಏನು ಮಾಡ್ತಾರೆ, ಜನರಿಗೆ ಒಂದು ರಾಜಕೀಯ ಶಿಕ್ಷಣವನ್ನು ನಡೆಸಲು ನೀಡಲು ಅವರು ಪ್ರಯತ್ನವನ್ನು ಮಾಡ್ತಾರೆ. ಮಂದಗಾಮಿಗಳು ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಕೂಲಂಕುಷವಾಗಿ ಆಲೋ ಅವಲೋಕಿಸಿದರು. ಅಂದರೆ ಬ್ರಿಟಿಷ್ ಸರ್ಕಾರದಿಂದ ಭಾರತೀಯರಿಗೆ ಏನು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಅವರು ವಿವರಿಸ್ತಾರೆ. ಭಾರತದ ಸಂಪತ್ತು ಯಾವ ರೀತಿಯಾಗಿ ಇಂಗ್ಲೆಂಡಿಗೆ ಸೋರಿ ಹೋಗುತ್ತಿದೆ ಎಂಬುದನ್ನು ಅಂಕಿ ಅಂಶಗಳ ಸಹಿತ ಅವರು ಭಾರತೀಯರಿಗೆ ಒಂದು ವರದಿಯನ್ನು ನೀಡ್ತಾರೆ. ದಾದಾಬಾಯಿ ನವರೋಜಿಯವರು ಪ್ರತಿಪಾದಿಸಿದ ಇಂಗ್ಲೆಂಡಿಗೆ ಸೋರಿ ಹೋಗುತ್ತಿರುವ ಸಂಪತ್ತಿನ ಬಗ್ಗೆ ಅವರು ಸಂಪತ್ತಿನ ಸೋರುವಿಕೆ ಸಿದ್ಧಾಂತ ಎಂಬ ಎಂದು ಕರೆದರು. ಅವರು ಭಾರತದ ಒಂದು ಸಂಪತ್ತು ಇಂಗ್ಲೆಂಡಿಗೆ ಯಾವ ರೀತಿಯಾಗಿ ಹರಿದು ಹೋಗುತ್ತಿದೆ ಅನ್ನೋದರ ಬಗ್ಗೆ ಒಂದು ಸಿದ್ಧಾಂತವನ್ನು ಅವರು ಹೇಳ್ತಾರೆ. ಆಮದನ್ನು ಹೆಚ್ಚಿಸಿ ರಫ್ತನ್ನು ಕಡಿಮೆ ಮಾಡಿದ್ದರಿಂದ ದೇಶದ ಸಂಪತ್ತು ಇಂಗ್ಲೆಂಡಿಗೆ ಹರಿದು ಹೋಗಲು ಕಾರಣವೆಂದು ಪ್ರತಿಪಾದಿಸಿದರು. ಆಮದನ್ನು ಹೆಚ್ಚು ಮಾಡಿ ರಫ್ತನ್ನು ಕಡಿಮೆ ಮಾಡಿರೋದ್ರಿಂದ ದೇಶದ ಸಂಪತ್ತು ಏನಾಗ್ತದೆ, ಇಂಗ್ಲೆಂಡಿಗೆ ಹೋಗ್ತಾ ಇದೆ. ನಾವು ಬ್ರಿಟಿಷ್ ಸರ್ಕಾರದಿಂದ ಹೆಚ್ಚು ಹೆಚ್ಚು ವಸ್ತುಗಳನ್ನು ಆಮದು ಮಾಡ್ಕೊತಾ ತರಿಸ್ತಾ ಇದ್ದೀವಿ. ಆದರೆ ನಮ್ಮಲ್ಲಿರೋ ಒಂದು ವಸ್ತುಗಳನ್ನು ನಾವು ರ ಆಮ ರಫ್ತನ್ನು ಮಾಡ್ತಾ ಇರಲಿಲ್ಲ. ಸೊ ಅದಕ್ಕೆ ಅವಕಾಶ ಇರಲಿಲ್ಲ. ಅದರಿಂದ ನಮ್ಮ ದೇಶದ ಒಂದು ಸಂಪತ್ತು ಇಂಗ್ಲೆಂಡಿಗೆ ಹೋಗ್ತಾಯಿತ್ತು, ಹಣದ ರೂಪದಲ್ಲಿ ಆಗಿರ್ಬೋದು ಅಥವಾ ಬೇರೆ ಯಾವುದೇ ರೂಪದಲ್ಲಿ ಆಗಿರ್ಬೋದು.